ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಹಾಗೆ ಶುಭವನ್ನು ಕೊಡಲಿ ಅಂತ ನಾವು ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನೋಡಿ, ನಾನು ಪ್ರತಿ ಒಂದು ವಿಡಿಯೋ ಎಪಿಸೋಡ್ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮತ್ತೆ ಪುನರಾವರ್ತನೆಯನ್ನು ಮಾಡ್ತಾ ಇದ್ದೇನೆ. ಅತಿಯಾದಂಥ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಏನೇ ಆದರೂ ಕೂಡ ಆರೋಗ್ಯದಲ್ಲಿ ಅಭಿವೃದ್ಧಿ ಇಲ್ಲ ಅಂತಕ್ಕಂಥವ್ರು. ಹಾಗೆ ದೀರ್ಘ ಯಾವುದಾದ್ರೂ ಆಗಿರ್ಬೋದು, ಬಿ ಪಿ, ಶುಗರ್, ಕ್ಯಾನ್ಸರ್ ಅಂತ ಮಾರಕವಾಗಿರ್ತಕ್ಕಂಥ ವಿಚಾರಗಳಾಗಿರ್ಬೋದು. ಖಂಡಿತ ಈ ಒಂದು ತಂತ್ರ ನಿಮಗೆ ನಿಮ್ಮ ಆರೋಗ್ಯದಲ್ಲಿ ಚೈತನ್ಯ ಕೊಡದಲ್ದಲೇ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಈ ತಂತ್ರದವನ್ನು ಮಾಡ್ಕೋಬೇಕಾಗುತ್ತೆ. ಯಾರು ಪ್ರತಿದಿನ ಈ ತಂತ್ರವನ್ನು ಮಾಡಿ ಮಂತ್ರದ ಮುಖೇನ ಇದನ್ನು ಸೇವನೆಯನ್ನು ಮಾಡ್ತಕ್ಕಂಥವ್ರು ಇದ್ದೀರೋ, ನಾನು ಖಂಡಿತ ಚಾಲೆಂಜ್ ಮಾಡ್ತೀನಿ, ಇದು ನಿಮಗೆ ಆರೋಗ್ಯದ ಅಭಿವೃದ್ಧಿ ಖಂಡಿತ ಕೊಟ್ಟೇ ಕೊಡ್ತದೆ. ಅದಕ್ಕೋಸ್ಕರ ವಿಶೇಷವಾಗಿ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಮಂತ್ರಗಳು ನಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಂದು ಗೊತ್ತಿದೆ. ಇತ್ತರಡ ಗಿಡ ಮದ್ದಲ್ಲ ಅಂತ ನಾವು ಹಾಗೆ ಸುಮ್ಮನೆ ಬಿಟ್ಟುಬಿಟ್ಟಿದ್ದೀವಿ ಅಷ್ಟೆ. ಅದನ್ನು ಸರಿಯಾಗಿ ಸರಿಯಾದಂಥ ಪ್ರಮಾಣದಲ್ಲಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಕೊಟ್ಟೇ ಕೊಡುತ್ತೆ. ಅದನ್ನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿ ಕೊನೆಯವರೆಗೂ ಕೂಡ. ಮೊದಲು ಪಂಚಾಂಗ ಶ್ರವಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು. ಮಂಗಳವಾರ ನವಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಶುಕ್ಲ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಹನ್ನೊಂದು ಗಂಟೆ ಏಳು ನಿಮಿಷದವರೆಗೂ ಇದ್ದು ತದನಂತರ ಕೃತಿಕಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡುತ್ತೆ. ಚಂದ್ರ ಇರ್ತಕ್ಕಂಥದ್ದು ಮೇಷರಾಶಿಯಲ್ಲಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಯಮಗಂಟಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಏಳು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷದವರೆಗೂ.
ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಭರಣಿ ನಕ್ಷತ್ರ ಹನ್ನೊಂದು ಗಂಟೆವರೆಗೂ, ತದನಂತರ ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಇದನ್ನು ಅದ್ಭುತವಾಗಿರ್ತಕ್ಕಂಥ ಒಂದು ದಿನ. ಈ ದಿನವನ್ನು ಸದುಪಯೋಗ ಮಾಡ್ಕೊಳ್ಳಿ. ರಾಜಕೀಯವಾಗಿರ್ತಕ್ಕಂಥ ವಿಶೇಷತೆ ಸಿಗುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ, ಸರ್ಕಾರದ ವಿಚಾರಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥಿರುತ್ತೆ, ಸರ್ಕಾರದ ಆಫೀಸ್ಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರ್ತದೆ. ಹಾಗೆ ನಿಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ಒಂದೇ ಒಂದು ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ಈ ದಿನ ಗುಡ್ ಡೇ. ಬಿಸ್ನೆಸ್ದಾರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರ ಫಲದಲ್ಲಾಗಿರಬಹುದು. ಆದರೆ ಸ್ವಲ್ಪ ಮಟ್ಟಿಗೆ ಕೋಪ ನಿಯಂತ್ರಣವಿಲ್ಲದಿದ್ದಾಗ ತನ್ನ ಸಂಗಾತಿಯೊಳಗೆ ವಾದ ವಿವಾದಗಳು ಬೀಳ್ತಕ್ಕಂಥದ್ದು ಇರ್ತದೆ. ಅದರ ಒಂದರ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ಳಿ. ನೆಲ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತದೆ. ಮೇಷರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಶಿವನಿಗೆ ಒಂದು ಜಲಾಭಿಷೇಕವನ್ನಾದರೂ ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ದಿನವಾಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಚಂದ್ರನ ಸ್ಥಾನ ನೋಡಿ, ಕೂತಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿ ಕೂತಿದ್ದಾನೆ. ಲಗ್ನಾಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ. ಹಾಗೆ ಸೂರ್ಯನು ಸಹಿತವಾಗಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನವಾದರೂ ಸಹಿತ ಸ್ವಲ್ಪ ಮಟ್ಟಿಗೆ ನಿಮಗೆ ಯಾವುದಾದ್ರೂ ಸಹಾಯ ಹಸ್ತದ ಕೊರತೆಗಳು ಉಂಟಾಗ್ತದೆ. ಅಂದರೆ ಸಹಾಯ ಹಸ್ತ ನಂಬಿದವರೇ, ಮನೆಯವರೇ ಸ್ವಲ್ಪ ಮೋಸ ಮಾಡಬಹುದು. ಅಂದರೆ ಅರ್ಥಾತ್ ಸಹಾಯಕ್ಕೆ ಬರದಲ್ಲೇ ಇರ್ಬೋದು. ಯಾವುದೋ ಒಂದು ಸಂಕಷ್ಟಕ್ಕೆ ಮನೆಯವರು ಸಪೋರ್ಟ್ ಮಾಡ್ತೀನಿ ಅಂದರು, ಅಲ್ಲಿ ಸಪೋರ್ಟ್ ಕಡಿಮೆ ಆಗ್ಬೋದು. ಅಥವಾ ನಿಮಗೆ ಯಾರೋ ಒಂದು ವಿಚಾರದಲ್ಲಿ ಸಹಾಯ ಮಾಡ್ತೀನಿ ಅಂದರೂ ಅಲ್ಲೂ ಕೂಡ ಸಹಾಯ ಕೊರತೆ ಆಗ್ತದೆ. ನಂಬಿಕೆ ದ್ರೋಹ ಅಂತ ಕರೆದಿದ್ರು ವೃಷಭರಾಶಿಯವರು. ನೀವಾದರೂ ಮಾಡ್ಬೋದು, ಆದರೆ ಬೇರೆಯವರಾದರೂ ಆಗ್ಬೋದು. ಇದು ಸತ್ಯ. ಇದನ್ನು ನೋಡ್ಕೋಬೇಕಾಗ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸೋಂಬೇರಿತನ ಇದನ್ನು ಕಡಿಮೆ ಮಾಡಿ. ಇದು ವಿದ್ಯಾರ್ಥಿಗಳಿಗೆ ಉತ್ತಮದ ದಿನವಲ್ಲ, ಯಾಕೆಂದರೆ ಸೋಂಬೇರಿತನದಿಂದ ಹಲವಾರು ವಂಚಿತಗಳಾಗ್ತಕ್ಕಂಥದ್ದು ಇರ್ತದೆ. ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಬಂಧು ಬಾಂಧವರೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ವೃಷಭ ರಾಶಿಯವರು ಈಗ ಕೋರ್ಟ್ ಕಚೇರಿ ವಿಚಾರದಲ್ಲಾಗಿರಬೇಕು, ಆ ವಿಚಾರದಲ್ಲಿ ಕೂಡ ಹಿನ್ನಡೆಯಾಗ್ತದೆ. ಹಿಯರಿಂಗ್ ಸ್ವಲ್ಪ ಜಾಸ್ತಿ ತಗೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈ ಮನಸ್ಥಿತಿಯಿಂದ ಯಾರನ್ನು ನಂಬದೇ ಬೇಡ ಅಂತಕ್ಕಂಥ ಮನೋಭಾವದಿಂದ ದೂರ ಉಳಿದು ಬಿಡ್ತೀರ.
ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಕೆಲಸವನ್ನು ಮಾಡಿ, ಈ ದಿನ ಒಂದು ಬಿಳಿಯ ವಸ್ತ್ರ ತಗೊಳ್ಳಿ. ಆ ಬಿಳಿಯ ವಸ್ತ್ರದಲ್ಲಿ ಒಂದೆರಡು ಬಕ್ಸೆಯಷ್ಟು ಶುದ್ಧ ಅಕ್ಕಿಯನ್ನು ಹಾಕ್ಕೊಳ್ಳಿ. ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಈ ದಿನದ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಾಧ್ಯವಾದಷ್ಟು ವಾದ ವಿವಾದಗಳಲ್ಲಿ ಇಳಿಬೇಡಿ. ಇವತ್ತು ಕೂಡ ಅಷ್ಟು ಉತ್ತಮ ದಿನವಲ್ಲ. ಆದರೆ ನೋಡಿ, ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು ಈ ದಿನ. ಇದ್ದಕ್ಕಿದ್ದಾಗೆ ಶುಭವಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ಹಿಂದೆಯೇ ಸಂಕಷ್ಟ ಇರ್ತದೆ. Be careful. ಸಾಧ್ಯವಾದಷ್ಟು ನಿಮ್ಮ ದಾಖಲಾತಿಗಳ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಬೇಕು. ಹಾಗೆ ಮಾತುಕತೆಗಳಲ್ಲಿ, ವಾದ ವಿವಾದಗಳಲ್ಲಿ ಅಪಜಯ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ತೋರ್ತದೆ. ಚಂದ್ರನ ಸ್ಥಾನ ಧನಸ್ಥಾನದಲ್ಲಿದ್ದರೂ ಸಹಿತ ಇಲ್ಲಿ ಏನಾಗ್ತದೆ, ಅಷ್ಟಮಾತ್ ಸೂರ್ಯನಿದ್ದಾನೆ, ಶುಕ್ರನು ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸ ಒತ್ತಡ, ಫ್ಲಕ್ಚುಯೇಟಿಂಗ್, ಆರೋಗ್ಯದಲ್ಲಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಕಾಡೇ ಕಾಡ್ತದೆ ಈ ದಿನ ಕೂಡ. ಆದ್ದರಿಂದಾಗಿ ಮಿಥುನ ರಾಶಿಯವರು ಸ್ವಲ್ಪ ಜಾಗರೂಕತೆ ಇರಬೇಕು. ವಾದವಿವಾದಗಳಿಗೆ ಲೇಬೇಡಿ. ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯಾರ್ಥಿ, ಬಿಸ್ನೆಸ್ಸು, ಯಾವುದೇ ಕ್ಷೇತ್ರ ಫಲದವರಿಗೆ ಅಷ್ಟು ಉತ್ತಮ ದಿನವಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ತಾವು ಕೂಡ ಈ ದಿನ ಯಾರ್ಯಾರು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ವಿಷ್ಣು ಹಾಗೆ ಲಕ್ಷ್ಮಿ, ಯಾರು ವಿಷ್ಣು ಹಾಗೆ ಸರ ಇರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನಕ್ಕೆ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಓಂ ಲಕ್ಷ್ಮೀ ನರಸಿಂಹೋ ತವ ದಾಸೋಹಂ, ಓಂ ಲಕ್ಷ್ಮೀ ನರಸಿಂಹೋ ತವ ದಾಸೋಹಂ, ಈ ಮಂತ್ರವನ್ನು ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಹೇಳಿ ಮುಖ್ಯ ಕಾರ್ಯಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ, ಇದು ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕಟಕ ರಾಶಿಯವರಿಗೆ ಒಂದು ದಿನ ಈ ದಿನ ಭಾಳ ವಿಶೇಷವಾಗಿ ಧನಲಾಭ ಇರ್ತಕ್ಕಂಥ ದಿನ. ನಿಮ್ಮ ರಾಜಕೀಯ ವ್ಯವಸ್ಥೆ ಹಾಗೆ ಜನಾನುರಾಗಿಯನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ಕಟಕ ರಾಶಿಯವ್ರಿಗೆ ಇವತ್ತು ಕೂಡ ಒಂದು ಶುಭದ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಹೆಚ್ಚಿನ ಮಹತ್ವವನ್ನು ಸಾರ್ವಜನಿಕರೊಟ್ಟಿಗೆ ಕಳಿತೀರಿ ಈ ದಿನ. ರಾಜಕೀಯ ಮನೋಭಾವತೆ ಇರ್ತಕ್ಕಂಥ ದಿನವಾಗ್ತದೆ. ಬೇರೆಯವರ ಒಂದು ಕಷ್ಟಗಳಿಗೆ ಸ್ಪಂದನೆಯನ್ನು ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಲಭ್ಯತೆ ಇರ್ತದೆ. ಸ್ವಲ್ಪ ಈ ದಾಂಪತ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ಳೋದು ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲಿ ಎಲ್ಲ ಕ್ಷೇತ್ರ ಫಲದವ್ರಿಗೂ ಕೂಡ ಒಳ್ಳೆಯ ದಿನ, ಖಂಡಿತವಾಗಿ ದಿನ ಒಳ್ಳೆಯದಿದೆ. ಹಾಗೆಯೇ ಈ ದಿನ ಸಿಂಹರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೆ ಖಂಡಿತ ಏನಾದರೂ ಈ ದಿನ ಸಿಂಹರಾಶಿಯವರಾಗಿದ್ದು ತಾವು ಈ ಕಾಂಪಿಟೇಟಿವ್ ಎಕ್ಸಾಮನ್ನು ಬರಿತಾ ಇದ್ದೀನಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ must and should is a very good day, very very good day. But ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರೇ, ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಇನ್ನು ಯಾವುದೇ ಕ್ಷೇತ್ರ ಫಲದಲ್ಲಾಗಿರ್ಬೋದು ಅವ್ರಿಗೆ ಜಯ ಇರ್ತಕ್ಕಂಥದ್ದು ತುಂಬ ಜಾಸ್ತಿ ತೋರ್ತದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಸಿಂಹರಾಶಿಯವರಲ್ಲಿರ್ತಕ್ಕಂಥವ್ರಿಗೆ ಜಯದ ದಿನವಾಗ್ತದೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ ಭಾಳ ವಿಶೇಷವಾಗಿ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥ ವಿಚಾರ. ಖಂಡಿತವಾಗಿ ಒಳ್ಳೆಯ ದಿನ, ಸದ್ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ ಇವತ್ತು, ಸ್ವಲ್ಪ ಜಾಗರೂಕತೆ ಇರಬೇಕು. ಕನ್ಯಾ ರಾಶಿಯವ್ರಿಗೆ ಅಷ್ಟು ಉತ್ತಮ ದಿನದಲ್ಲ ಒಂದಲ್ಲ, ಸ್ವಲ್ಪ ನಷ್ಟವಾಗಿರ್ತಕ್ಕಂಥ ದಿನ. ಬಿಸ್ನೆಸ್ ನಷ್ಟ ಇರ್ತದೆ, ಟ್ರೇಡಿಂಗ್ ವಿಚಾರದಲ್ಲಿ ನಷ್ಟ ಇರ್ತದೆ. ಹಾಗೆ ತಾವು ಯಾವುದಾದ್ರೂ ಒಂದು ಏಜೆನ್ಸಿ ಇಟ್ಕೊಂಡಿದ್ದೀರಾ, ದುಡ್ಡು ಡಿಸ್ಟ್ರಿಬ್ಯೂಷನ್ನಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಸರಿಯಾಗಿ ರಿಕವರಿ ದುಡ್ಡು ಆಗೋದಿಲ್ಲ, ಇದನ್ನು ಸ್ವಲ್ಪ ನೋಡ್ಕೋಬೇಕು. ಮೂಲತಃ ಅನ್ಯತಃ ತಾವಿವತ್ತು ಯಾರಾದರೂ ನಂಬಿ ಹಣವನ್ನು ಕೊಟ್ಟರೆ ಖಂಡಿತವಾಗಿ ಕಷ್ಟ ಆಗ್ತದೆ. ಈ ದಿನ ಹಣಕಾಸಿನ ವಹಿವಾಟುಗಳಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕು. ಆರೋಗ್ಯದಲ್ಲಿ, ಕೋಪದ ವಿಚಾರದಲ್ಲಿ, ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು ಸ್ವಲ್ಪ ಜಾಗರೂಕತೆ. ಯಾವುದೇ ಕ್ಷೇತ್ರ ಫಲದಲ್ಲಿ ಕನ್ಯಾ ರಾಶಿಯವರಿಗಂತೂ ಉತ್ತಮ ದಿನವಲ್ಲ, ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ತ್ರಯಂಬಕ ಮಂತ್ರವನ್ನು ಹೇಳಿ ಒಳ್ಳೆಯದಾಗ್ತದೆ. ತುಲಾರಾಶಿಯವರ ಈ ದಿನದ ಫಲಾಫಲ ಖಂಡಿತ ತುಲಾರಾಶಿಯವರಿಗೆ ಈ ದಿನ ಶುಭ ಇರ್ತಕ್ಕಂಥ ದಿನವಾಗ್ತದೆ. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ನಿಮಗೆ ಚತುರ್ಥ ಭಾವದಲ್ಲಿ, ಖಂಡಿತ ಕೇಂದ್ರ ಭಾವದಲ್ಲಿರೋದಿರ್ತಕ್ಕಂಥದ್ದು ಲಾಭವನ್ನು ತರ್ತದೆ. ಚಂದ್ರ ಸಹಿತವಾಗಿ ಕೇಂದ್ರ ಭಾವ ಲಾಭ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು, ಹಣಕಾಸು, ಭೂಮಿಯ ವಿಚಾರದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರ ಫಲದಲ್ಲಾಗಿರ್ಬೋದು, ವಿದ್ಯಾರ್ಥಿಗಳು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ದಿನ. ತಂದೆಯ ವರ್ಗದವರಿಂದ ಲಾಭವನ್ನು ಬರ್ತಕ್ಕಂಥದ್ದು ತುಲಾರಾಶಿಯವರಿಗೆ ದಿನ ಇದೆ. ತಂದೆಯ ಹಣ ಒಂದು ಸದುಪಯೋಗ, ಸದ್ವಿನಿಯೋಗ ಆಗ್ತಕ್ಕಂಥದ್ದು ಕೂಡ ಇದೆ. ಖಂಡಿತವಾಗಿ ಚೆನ್ನಾಗಿದೆ ತುಲಾರಾಶಿಯವರು. ಒಳ್ಳೆ ದಿನ, ಒಳ್ಳೆ ದಿನವಾದ್ದರಿಂದ ಶುಭವಾಗಲಿ ನಿಮಗೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೆಲಸದಲ್ಲಿ ತಲ್ಲೀನತೆ ಹೆಚ್ಚಾಗಬೇಕು. ಇದು ಇವತ್ತಿನ ದಿನ ತಾವು ಶ್ರಮದಿಂದ ಮಾತ್ರ ಜಯವನ್ನು ಸಾಧಿಸ್ತಕ್ಕಂಥದ್ದು. ಸೋಂಬೇರಿತನಗಳ ಕಾಲ ಅಲ್ಲ ಇದು. ಸೋಂಬೇರಿತನವಿದ್ದವ್ರಿಗೆ ಕಾಲನೇ ಅಲ್ಲ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಇರಬೇಕು. ಏನು ವರ್ಕ್ ಆ್ಯಕ್ಟಿವ್ ಹೇಗಿರಬೇಕು ಅಂದರೆ ಸ್ವಲ್ಪ ಫಾಸ್ಟ್ ಪಾದರಸದ ಥರ ಇದ್ದರೆ ಮಾತ್ರ ವೃಶ್ಚಿಕ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತದೆ. ವಾದ ವಿವಾದಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಕೆಲವೊಂದು ಸಂಧಾನಗಳಿಂದ ನಿಮ್ಮ ಕೈ ಹಸ್ತಕ್ಷೇಪದಿಂದ ಕೆಲವೊಂದು ವಿಚಾರಗಳಲ್ಲಿ ಲಾಭವನ್ನು ತರ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ದೈವಾರಾಧನೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದೈವಿಕವಾಗಿರ್ತಕ್ಕಂಥ ಮನೋಭಾವ ಇಟ್ಕೊಳ್ಳಿ.
ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ, ಅಷ್ಟು ಉತ್ತಮ ಅಲ್ಲ, ಒಂದು ಸಾಧಾರಣತೆ ಇರ್ತದೆ. ಬಿಸ್ನೆಸ್ದಾರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಉತ್ತಮತೆ ಇರ್ತದೆ, ಒಳ್ಳೆಯದಾಗ್ತದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶಿವನ ಅಷ್ಟೋತ್ತರಗಳಿಂದ ಪಠಣೆ ಅಂದರೆ ಶಿವನಿಗೆ ಅರ್ಚನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ಧನುರಾಶಿಯವರ ಫಲಾಫಲ ನೋಡಿ, ಧನುರಾಶಿಯವರ ವಿಚಾರದಲ್ಲೂ ಕೂಡ ಈ ಹೆಚ್ಚಿನ ಮಹತ್ವವನ್ನು ತಂದೆಯ ಹಣಕಾಸಿನ ವಹಿವಾಟುಗಳ ಬಗ್ಗೆ ಕೊಡ್ತಕ್ಕಂಥದ್ದು ಧನುರಾಶಿಯವರಿಗಿರುತ್ತೆ. ಹಾಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾವಹಾರಿಕವಾಗಿ ಹಾಗೆ ಬುದ್ಧಿಶಕ್ತಿಯಿಂದ ಈ ದಿನ ಒಂದಷ್ಟು ಶುಭ ಕಾರ್ಯಗಳನ್ನು, ಅದೇ ಶುಭದ ಒಂದು ವಾತಾವರಣ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ಲಭ್ಯತೆ ಆಗ್ತದೆ. ಹಾಗೆ ಮನೆಯ ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಿ. ಧನಲಾಭ ಇರ್ತಕ್ಕಂಥ ದಿನವಾಗ್ತದೆ. ನಿಧಾನ ಆಗ್ತದೆ, ಬಟ್ ಧನಲಾಭ ಇರ್ತಕ್ಕಂಥ ದಿನವಾಗ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಶುಭತ್ವ, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಅತಿಯಾದಂಥ ಮಾತನ್ನು ತಪ್ಪಿಸಿ ಸಾಕು, ಇನ್ನೇನು ಮಾಡಬೇಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯತೆ ಆಗುತ್ತೆ. ಹಾಗೆ makara rashi ನೋಡಿ, ಮಕರ ರಾಶಿ ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿರ್ತದೆ. ಹಾಗೆ ಕಿರಿಕಿರಿಗಳು ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಒಂದು ರೀತಿಯಾಗಿ ಒಂದು ರಾಜ ಟಿ ವಿ ಇರ್ತಕ್ಕಂಥ ದಿನವಾಗ್ತದೆ. ಚತುರ್ಥ ಭಾವ ಚಂದ್ರದಿದ್ದಾನೆ. ಯಾರು ಮಕರ ರಾಶಿಯಲ್ಲಿದ್ದೀರೋ ನೀವೊಬ್ಬರೇ ಈ ದಿನ ಯಾರೊಟ್ಟಿಗೂ ಏನೂ ಡಿಸ್ಕಸ್ ಮಾಡಬೇಡಿ. ಶುಭವಾಗಿರ್ತಕ್ಕಂಥ ವಿಚಾರದಲ್ಲಿ ನಿಮ್ಮ ನಿರ್ಧಾರಗಳು ಅಚಲವಾಗಿದ್ದಲ್ಲಿ ಖಂಡಿತವಾಗಿ ಲಾಭ ಪಡಿತೀರ. ಇದು ಸತ್ಯ. ಯಾವುದೇ ವಿಚಾರ ಆಗಿರ್ಬೋದು. ಈ ದಿನ ನಿರ್ಧಾರಗಳು ಸ್ವತಃ ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ಮಕರ ರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಶುಭತ್ವ ಇದೆ, ವ್ಯಾಪಾರಸ್ಥರಿಗೂ ಕೂಡ ಚೆನ್ನಾಗಿರ್ತಕ್ಕಂಥ ದಿನವಾಗ್ತದೆ. ಖಂಡಿತವಾಗಿ ತಾವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವರಿಗೆ ಸ್ವಲ್ಪ ವಾದ ವಿವಾದಗಳಿಗಿಳಿತಕ್ಕಂಥದ್ದು ಕಡಿಮೆ ಮಾಡಬೇಕು. ಸಂಗಾತಿಯೊಟ್ಟಿಗೆ ವಾದ ವಿವಾದ ಆಗ್ತದೆ, ಎದುರಾಳಿಯ ಬಗ್ಗೆ ವಾದ ವಿವಾದ ಆಗ್ತದೆ, ಪಾರ್ಟ್ನರ್ಶಿಪ್ಪಲ್ಲಿ ಅಪಜಯ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ತಂದೆಯ ಸಮಾನರೊಟ್ಟಿಗಿನ ವಾದ ವಿವಾದಗಳನ್ನು ತಪ್ಪಿಸಿ. ಸ್ವಲ್ಪ ನಷ್ಟದ ದಿನ, ವ್ಯಾವಹಾರಿಕವಾಗಿ ನಷ್ಟವಾಗ್ತದೆ. ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದಷ್ಟು ಕುಂಭರಾಶಿಯವರು ಜಾಗರೂಕತೆ ಇರಿ. ಹೆಚ್ಚಿನದಾಗಿ ಬಂಡವಾಳ ಹೂಡ್ತಕ್ಕಂಥದ್ದು ನಿಷಿದ್ಧ. ನಷ್ಟದ ದಿನವಾದ್ದರಿಂದ ಸ್ವಲ್ಪ ಜಾಗರೂಕತೆ. ಸಾಧ್ಯವಾದರೆ ಈ ದಿನ ನೀವು ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ, ಶುಭವಾಗ್ತದೆ. ಶಿವನ ಅಷ್ಟೋತ್ತರಗಳನ್ನು ಪಠಿಸಿ. ಕೊನೆಯದಾಗಿ meena rashi. ಮೀನರಾಶಿಗೂ ಕೂಡ ಈ ದಿನ ಒಳ್ಳೆಯ ದಿನ, ಧನ ಸಂಪಾದನೆ ಇರತಕ್ಕಂಥ ದಿನ.
ಹಾಗೂ ತೊಂದರೆಯ ಪ್ರಾಪರ್ಟೀಸ್ ಅಂದರೆ ತಮ್ಮ ತಂದೆಯ ಒಂದು ಪ್ರಾಪರ್ಟೀಸಿಂದ ಧನಾಗಮ ಬರ್ತಕ್ಕಂಥ ದಿನವಾಗ್ತದೆ. ಯಾರು ಮೀನರಾಶಿಯಲ್ಲಿದ್ದೀರೋ ಆ ಕ ಏನು ಈ ಒಂದು ಸರ್ಕಾರಿ ಕೆಲಸದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಒಟ್ಟಾರೆಯಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಈ ಒಂದು ಮೀನರಾಶಿಯವರಿಗೆ ಲಭ್ಯತೆ ಇದೆ. ಖಂಡಿತವಾಗಿ ಒಳ್ಳೆಯ ದಿನ. ತಾವು ಕೂಡ ಈ ದಿನವನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾವುದೇ ಒಂದು ಕ್ಷೇತ್ರ ಫಲದವರೆಗೂ ಕೂಡ ಶುಭತ್ವ ಇದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಆ ಸ್ನೇಹಿತರೆ ನೋಡಿ, ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಕಾಡುತ್ತೆ. ಮಾರಕವಾಗಿರ್ತಕ್ಕಂಥ ರೋಗಗಳು ಬಂದಿದೆ ಗುರುಗಳೇ. ನಾನು ಇನ್ನೇನು ಜೀವನದಲ್ಲಿ ಆಪರೇಷನ್ ಮಾಡಿಸ್ಕೊಂಡೆ, ಮಾತ್ರೆ ನುಂಗಿದೆ, ಏನು ಪ್ರಯೋಜನ ಆಗ್ತಿಲ್ಲ, ಯಾಕೋ ಸಮೀಪ ಸಾವು ಸಮೀಪ ಆಗ್ತಿದೆ ಗುರುಗಳೇ. ಖಂಡಿತ ಇದು ಮಂತ್ರ, ಈ ತಂತ್ರ, ಇವೆರಡನ್ನು ಮಾಡ್ಕೊಳ್ಳಿ. ಒಂದು ಚಿಕ್ಕ ತಾಮ್ರದ ಚಂಬು, ಅದರೊಳಗೆ ಕುಡಿತಕ್ಕಂಥ ನೀರು, ಶುದ್ಧ ನೀರು, ಯೂಸ್ ಮಾಡ್ತಕ್ಕಂಥ ನೀರೇ ಹಾಕ್ಕೊಳ್ಳಿ. ಸೌತೆಕಾಯಿ ಪೀಸ್, ಸಣ್ಣ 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 ಸೌತೆಕಾಯಿ ಪೀಸ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಅದರೊಳಗಡೆ ಹಾಕಿ ಮುಚ್ಚಿ ಹೀಗೆ ತ್ರಯಂಬಕ ಮಂತ್ರವನ್ನು ಹೇಳಿ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಓಂ ರಕ್ಷಿ ಯಮಾಮೃತಾತ್. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಹೇಳಿ ಆ ನೀರು ಪ್ಲಸ್ ಸೌತೆಕಾಯನ್ನು ಪ್ರತಿ ದಿವಸ ತಿಂತ ಬನ್ನಿ. ಕೆಲವೊಬ್ಬರು ಕೋಲ್ಡ್ ಇದೆ ಗುರುಗಳೇ, ಸ್ವಲ್ಪ ಪ್ರಮಾಣದಲ್ಲಿ ಸೌತೆಕಾಯಿ ಯೂಸ್ ಮಾಡಿ. ಇದು ನಿಮಗೆ ದೇಹದಲ್ಲಿ ಚೈತನ್ಯವನ್ನು ಕೊಡ್ತದೆ, ಶುಭವನ್ನು ಕೊಡ್ತಕ್ಕಂಥದ್ದಿರ್ತದೆ, ಆರೋಗ್ಯ ವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಇದನ್ನು ಮಾಡ್ತಾ ಬಂದಲ್ಲಿ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಯಾರು ಸಮಸ್ಯೆ ಎದುರಿಸ್ತಾ ಇದ್ದೀರೋ ಖಂಡಿತವಾಗಿ ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. Is A provider. ನಾನು ಕಂಪ್ಲೀಟಾಗಿ ಹೋಗ್ದಲೇ ಇದ್ರೂ ಅಟ್ಲೀಸ್ಟ್ ಅ ಪ್ರೊವೈಡ್, ಒಂದು ಶಕ್ತಿಯನ್ನು ಕೊಡುತ್ತೆ, ಪೊಟೆನ್ಷಿಯಾಲಿಟಿ ಕೊಡುತ್ತೆ. ಅಫ್ಕೋರ್ಸ್ ಈ ಮಂತ್ರವನ್ನು ಪಠಿಸಿ ಶುಭವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.